ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 259ನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪ್ರತಿಮಾಲಕ್ಷಣ, ದೇವತಾಮೂರ್ತಿಗಳ ಆಕಾರ ವಿಶೇಷಗಳು, ರಾಮ, ವರಾಹ, ನಾರಸಿಂಹ ಮುಂತಾದ ಮೂರ್ತಿಗಳ ಪ್ರಮಾಣ, ತಾಂಡವೇಶ್ವರ, ಭೈರವ, ಜ್ಞಾನಯೋಗೇಶ್ವರ ಮುಂತಾದ ಈಶ್ವರ ಪ್ರತಿಮಾಭೇದಗಳು, ಅವುಗಳ ಲಕ್ಷಣ, ಸೌಮ್ಯ ಮತ್ತು ಉಗ್ರಮೂರ್ತಿಗಳ ನಿರ್ಮಾಣದಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯಗಳು, ವಿಗ್ರಹಗಳ ಲಕ್ಷಣದಲ್ಲಿ ನ್ಯೂನಾತಿರೇಕಗಳು ಉಂಟಾದರೆ ಆಗುವ ಅನರ್ಥಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತ ಪುರಾಣಿಕರು ಹೇಳುತ್ತಾರೆ, ಇನ್ನು ಮುಂದೆ ದೇವತಾ ವಿಗ್ರಹಗಳ ಆಕಾರವನ್ನು ವಿಶೇಷ ರೂಪದಿಂದ ಹೇಳುವೆನು. ರಾಮನು, ವಿರೋಚನನ ಪುತ್ರನಾದ ಬಲಿಯು 10 ಚೋಟು ಎತ್ತರವಾಗಿರುವರು. ವರಾಹ ಮತ್ತು ನರಸಿಂಹ ಇವರ ಔನ್ನತ್ಯವೂ ಸಹ 10 ಚೋಟುಗಳೇ. ವಾಮನನಾದರೂ 7 ಚೋಟುಗಳ ಉದ್ದವಿರುವನು. ಮತ್ಸ್ಯಮೂರ್ತಿಯನ್ನು, Kurma ಮೂರ್ತಿಯನ್ನು ಅಂದವಾಗಿರುವಂತೆ ಬೇಕಾದಷ್ಟು ಎತ್ತರವಾಗಿ ನಿರ್ಮಿಸಬಹುದೆಂದು ಬ್ರಹ್ಮನು ಹೇಳಿರುವನು. ಇನ್ನು ಮುಂದೆ ಶಂಕರ, ಉಮಾಮಹೇಶ್ವರ ಮುಂತಾದ ದೇವತಾಮೂರ್ತಿಗಳ ಆಕಾರವನ್ನು ಹೇಳುವೆನು. ಪರಮೇಶ್ವರನ ತೋಳುಗಳು, ಹೆಗಲುಗಳು ಪುಷ್ಟವಾಗಿ ದೊಡ್ಡವಾಗಿರುವವು. ದೇಹದ ಕಾಂತಿಯು ಪುಟವಿಟ್ಟ ಚಿನ್ನದ ಕಾಂತಿಯನ್ನು ಹೋಲುತ್ತದೆ. ಆ ಭಗವಂತನು ಬೆಳ್ಳಗೆ ಸೂರ್ಯಕಿರಣಗಳ ರಾಶಿಯಂತೆ ಇರುವನು. ಜಡೆಯಲ್ಲಿ ಚಂದ್ರನನ್ನು ಧರಿಸಿರುವನು.
ಜಡೆಯನ್ನು ಹೊತ್ತು ಕಿರೀಟವನ್ನು ಹಾಕಿಕೊಂಡಿರುವನು. 8 ವರ್ಷದ ಬಾಲಕನ ಆಕಾರದಿಂದ ಇರುವನು. ಆತನ ತೋಳುಗಳು ಆನೆಯ ಸೊಂಡಿಲಿನಂತಿವೆ. ಮೊಣಕಾಲು, ತೊಡೆಗಳು ಗುಂಡಗೆ ಅಂದವಾಗಿವೆ. ತಲೆಗೂದಲು ಮೇಲ್ಗಡೆಗೆ ಕೆದರಿಕೊಂಡಿವೆ. ಕಣ್ಣುಗಳು ದೀರ್ಘವಾಗಿಯೂ ಅಗಲವಾಗಿಯೂ ಇವೆ. ಈ ರೀತಿಯಾಗಿ ರುದ್ರನ ಮೂರ್ತಿಯನ್ನು ಕಲ್ಪಿಸಬೇಕು. ಆ ಮಹಾದೇವನು ಹುಲಿಯ ಚರ್ಮವನ್ನು ತೊಟ್ಟಿದ್ದಾನೆ. ಮೂರೆಳೆಯ ಉಡಿದಾರವನ್ನು ಕಟ್ಟಿದ್ದಾನೆ. ಹಾರವನ್ನು ತೋಳ್ಬಳೆಗಳನ್ನು ಧರಿಸಿದ್ದಾನೆ. ಹಾವಿನ ಒಡವೆಗಳನ್ನು ತೊಟ್ಟಿದ್ದಾನೆ. ಬಾಹುಗಳು ಬಗೆ ಬಗೆಯ ತೊಡಿಗೆಗಳಿಂದ ಅಲಂಕೃತವಾದಂತೆಯೂ ಕಪೋಲಗಳು ಪುಷ್ಟವಾಗಿ ವಿಸ್ತಾರವಾಗಿರುವಂತೆಯೂ ಕಿವಿಗಳು ಕುಂಡಲಗಳಿಂದ ಭೂಷಿತವಾಗಿರುವಂತೆಯೂ ಪರಮೇಶ್ವರನ ವಿಗ್ರಹವನ್ನು ರಚಿಸಬೇಕು. ತೋಳುಗಳು ಉದ್ದವಾಗಿ ಮೊಣಕಾಲುಗಳನ್ನು ಮುಟ್ಟುತ್ತವೆ. ಆಕಾರವು ಸೌಮ್ಯವಾಗಿ ಮಂಗಳಮಯವಾಗಿದೆ. ಎಡಗೈಯಲ್ಲಿ ಗುರಾಣಿಯೂ ಬಲಗೈಯಲ್ಲಿ ಕತ್ತಿಯೂ ಮೆರೆಯುತ್ತಿವೆ. ಇವುಗಳಲ್ಲದೆ ಬಲಗಡೆ ಉಳಿದ ಕೈಗಳಲ್ಲಿ ಶಕ್ತಿ, ದಂಡ, ತ್ರಿಶೂಲಗಳನ್ನು, ಎಡಗಡೆಯವುಗಳಲ್ಲಿ ಕಪಾಲ, ಸರ್ಪ, ಖಟ್ವಾಂಗವೆಂಬ ಆಯುಧ ಇವುಗಳನ್ನೂ ಧರಿಸಿದ್ದಾನೆ. ಇದು ಶಂಕರ ವಿಗ್ರಹದ ಆಕೃತಿ. ತಾಂಡವೇಶ್ವರ ಮೂರ್ತಿಯ ಲಕ್ಷಣವು ಹೀಗಿರುವುದು. ಆ ದೇವನು ಒಂದು ಕೈಯಲ್ಲಿ ವರವನ್ನು ನೀಡುತ್ತಿರುವನು, ಮತ್ತೊಂದರಲ್ಲಿ ಜಪಸರವನ್ನು ಹಿಡಿದಿರುವನು. ವೈಶಾಖವೆಂಬ ನಿಲುವಿನಲ್ಲಿ ನಿಂತು ನರ್ತನವನ್ನು ಅಭಿನಯಿಸುತ್ತಿರುವನು. ಹೀಗೆ 10 ತೋಳುಗಳಿಂದ ಕೂಡಿ ಗಜ ಚರ್ಮವನ್ನು ಹೊದೆದು ನರ್ತನ ಮಾಡುತ್ತಿರುವಂತೆ ನಟರಾಜನ ಮೂರ್ತಿಯನ್ನು ನಿರ್ಮಿಸಬೇಕು. ತ್ರಿಪುರದಾಹ ಮೂರ್ತಿಗೆ 16 ತೋಳುಗಳು.
ಶಂಖ, ಚಕ್ರ, ಗದೆ, ಶಾರ್ಂಗ, ಘಂಟೆ, ಪಿನಾಕ, ಬಿಲ್ಲು, ವಿಷ್ಣುಮಯವಾದ ಬಾಣ ಇವಿಷ್ಟನ್ನೂ ಅಲ್ಲಿಗೆ ಹೆಚ್ಚಾಗಿ ಸೇರಿಸಬೇಕು. 4 ಅಥವಾ 8 ತೋಳುಗಳಿಂದ ಕೂಡಿದ ಈಶ್ವರ ವಿಗ್ರಹವನ್ನು ಜ್ಞಾನಯೋಗೇಶ್ವರ ಮೂರ್ತಿ ಎನ್ನುವರು. ಮೂಗು, ಹಲ್ಲಿನ ತುದಿಗಳು ಮೊನಚಾಗಿದ್ದು ಮುಖವು ಬಹು ಭಯಂಕರವಾಗಿರುವ ಪರಮೇಶ್ವರನ ರೂಪವು ಭೈರವ ರೂಪವೆಂದು ಲೋಕದಲ್ಲಿ ಪ್ರಸಿದ್ಧವಾಗಿರುವುದು. ಭಯಂಕರವಾದ ಈ ವಿಗ್ರಹವನ್ನು ಪ್ರತ್ಯೇಕವಾದ ದೇವಾಲಯಗಳಲ್ಲಿ ಹೊರತು ಬೇರೆ ಪ್ರಧಾನ ವಿಗ್ರಹವು ಇರತಕ್ಕ ಆಲಯಗಳಲ್ಲಿ ಸ್ಥಾಪಿಸಬಾರದು. ನರಸಿಂಹ, ವರಾಹ ಮೊದಲಾದ ಉಗ್ರಾಕಾರದ ಮೂರ್ತಿಗಳನ್ನು ನಿರ್ಮಿಸುವಾಗ ಅವುಗಳ ಅವಯವಗಳಲ್ಲಿ ಎಂದಿಗೂ ಹೆಚ್ಚು ಕಡಿಮೆ ಮಾಡಬಾರದು. ಉಗ್ರ ಮುಖವುಳ್ಳ ಈ ವಿಗ್ರಹವು ಅಂಗವು ನ್ಯೂನವಾದರೆ ಯಜಮಾನನನ್ನು, ಅಧಿಕವಾದರೆ ಶಿಲ್ಪಿಯನ್ನೂ ನಾಶ ಮಾಡುವುದು. ಕೃಶವಾದರೆ ದ್ರವ್ಯ ನಷ್ಟವನ್ನು ಉಂಟು ಮಾಡುವುದು. ಉದರವು ಕೃಶವಾದರೆ ಕ್ಷಾಮವನ್ನು ತರುವುದು. ಮಾಂಸರಹಿತವಾಗಿದ್ದರೆ ಐಶ್ವರ್ಯವನ್ನು ತೊಲಗಿಸುವುದು. ಮೂಗು ಡೊಂಕಾದರೆ ದುಃಖವನ್ನು, ಅಂಗವು ಕುಗ್ಗಿದ್ದರೆ ಭಯವನ್ನು ತರುವುದು. ಮೂಗು ಚಪ್ಪಟೆಯಾಗಿದ್ದರೆ ದುಃಖವನ್ನು, ಶೋಕವನ್ನು ಕೊಡುವುದು. ಕಣ್ಣು ಸರಿಯಾಗಿ ಇಲ್ಲದಿದ್ದರೆ ಯಜಮಾನ, ಶಿಲ್ಪಿ ಮುಂತಾದವರ ಕಣ್ಣನ್ನು ಹಾಳು ಮಾಡುವುದು. ಮುಖವು ಅಂದಗೆಟ್ಟರೆ ದುಃಖವನ್ನು ಕೊಡುವುದು. ಕೈ ಕಾಲುಗಳು ಕೃಶವಾಗಿರಲಿ, ಅಂಗಗಳು ಮೊಣಕಾಲು ಹೀನವಾಗಿರಲಿ, ಜನರಿಗೆ ಭ್ರಮವನ್ನು ಉನ್ಮಾದವನ್ನು ಉಂಟು ಮಾಡುವುದು. ಮುಖವು ಬತ್ತಿ ಹೋಗಿದ್ದರೆ ಆ ವಿಗ್ರಹವು ರಾಜನನ್ನು ಹಿಂಸಿಸುವುದು. ಸೊಂಟ, ಕೈ ಅಥವಾ ಕಾಲುಗಳು ಲಕ್ಷಣವಾಗಿಲ್ಲದಿದ್ದರೆ ದೊಡ್ಡ ಅಪಾಯವನ್ನು ತರುವುದು. ಮಂಡಿಯು ಮೊಣಕಾಲು ಸರಿಯಾಗಿ ಇಲ್ಲದಿದ್ದರೆ ಶತ್ರುಗಳಿಗೆ ಕ್ಷೇಮವನ್ನು ಕೊಡುವುದು.
ವಕ್ಷಸ್ಥಳವು ಅನುರೂಪವಾಗಿಲ್ಲದಿದ್ದರೆ ಯಜಮಾನ ಮುಂತಾದವರ ಪುತ್ರ ಮಿತ್ರರಿಗೆ ಕೇಡಾಗುವುದು. ಎಲ್ಲ ಅವಯವಗಳು ಪೂರ್ಣವಾಗಿದ್ದರೆ ಅಂತಹ ವಿಗ್ರಹವು ಯಾವಾಗಲೂ ಆಯಸ್ಸನ್ನು ಸಂಪತ್ತನ್ನು ಕೊಡುವುದು. ಈ ಹಿಂದೆ ಹೇಳಿದ ಲಕ್ಷಣಗಳಿಂದ ಕೂಡಿರುವಂತೆ ಪರಮೇಶ್ವರನ ವಿಗ್ರಹವನ್ನು ನಿರ್ಮಿಸಬೇಕು. ಸುತ್ತಲೂ ದೇವತೆಗಳು ಅವನನ್ನು ಸ್ತುತಿಸುತ್ತಿರಬೇಕು. ಇಂದ್ರ, ನಂದೀಶ್ವರ, ಮಹಾಕಾಲ ಮುಂತಾದವರು ಸೇವೆಯನ್ನು ಮಾಡುತ್ತಿರುವಂತೆಯೂ ಪಕ್ಕದಲ್ಲಿ ಲೋಕಪಾಲಕರು ಗಣಾಧಿಪತಿಗಳು ನಮಸ್ಕರಿಸುವಂತೆಯೂ ಕಲ್ಪಿಸಬೇಕು. ಭೃಂಗಿಯು ಭೂತ ಬೇತಾಳಗಳೊಡನೆ ಕೂಡಿ ನರ್ತಿಸುತ್ತಿರುವನು. ಎಲ್ಲರೂ ಹರ್ಷಚಿತ್ತರಾಗಿ ಪರಮೇಶ್ವರನನ್ನು ಸ್ತುತಿಸುತ್ತಿರುವರು. ಈ ರೀತಿಯಾಗಿ ಮೂರ್ತಿ ಕಲ್ಪನೆಯನ್ನು ಮಾಡಬೇಕು. ಗಂಧರ್ವರು, ವಿದ್ಯಾಧರರು, ಕಿನ್ನರರು, ಅಪ್ಸರ ಸ್ತ್ರೀಯರು, ಗುಹ್ಯಕ ಪ್ರಮುಖರು, ಲೆಕ್ಕವಿಲ್ಲದಷ್ಟು ಮಂದಿ ಗಣಾಧಿಪತಿಗಳು, ನೂರಾರು ಜನ ಮಹೇಂದ್ರರು, ಮಹರ್ಷಿಗಳು, ಇವರೆಲ್ಲರೂ ಮಹೇಶ್ವರನನ್ನು ನಮಸ್ಕರಿಸುತ್ತಿರುವರು. ನೂರಾರು ಜನ ಭಕ್ತರು ಜಪಮಾಲೆಗಳನ್ನು ಧರಿಸಿ ಚಿಗುರು, ಹೂ ಮುಂತಾದ ಉಪಹಾರಗಳನ್ನು ಒಪ್ಪಿಸುತ್ತಾ ದೇವ ಮನುಷ್ಯಾದಿ ಸಕಲ ಜೀವರಾಶಿಗಳಿಂದಲೂ ಸ್ತುತಿಯನ್ನು ಕೈಗೊಳ್ಳುವ ಭಗವಂತನಾದ ತ್ರಿಲೋಚನನನ್ನು ನಮಸ್ಕರಿಸುತ್ತಿರುವರು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಪ್ರತಿಮಾಲಕ್ಷಣ ನಾಮ ಏಕೋನಷಷ್ಟ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 260ನೆಯ ಅಧ್ಯಾಯವಾದ ವಾಸ್ತುಶಾಸ್ತ್ರ, ಪ್ರತಿಮಾಲಕ್ಷಣ, ಅರ್ಧನಾರೀಶ್ವರ, ಉಮಾಮಹೇಶ್ವರ, ಶಿವನಾರಾಯಣ, ಮಹಾವರಾಹ, ನಾರಸಿಂಹ, ತ್ರಿವಿಕ್ರಮ, ಬ್ರಹ್ಮ, ಷಣ್ಮುಖ, ವಿನಾಯಕ, ಕಾತ್ಯಾಯನಿ, ದೇವೇಂದ್ರ ಇವರ ಪ್ರತಿಮೆಗಳ ಲಕ್ಷಣಗಳ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ.
ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.